ಶ್ರೀಮದ್ಭಾಗವತ ಸ್ಕಂಧ ಒಂದು ಅಧ್ಯಾಯ ಆರು ಶ್ಲೋಕ ಹದಿನೇಳು. ಪ್ರೇಮಾತಿಭರ ನಿರ್ಭಿನ್ನ ಪುಲಕಾಂಗೋತಿ ನಿರ್ವೃತಃ ಆನಂದ ಸಂಪ್ಲವೇ ಲೀನೋ ನಾಪಶ್ಯಮುಭಯಂ ಮುನೇಃ. ಅನುವಾದ: ಓ ವ್ಯಾಸಮುನಿ, ಆ ಸಮಯದಲ್ಲಿ ಹರ್ಷಭಾವಕ್ಕೆ ಅತ್ಯಂತ ಅಧೀನನಾಗಿ ನನ್ನ ದೇಹದ ಪ್ರತಿಯೊಂದು ಭಾಗದಲ್ಲಿ ಪ್ರತ್ಯೇಕವಾಗಿ ಚೈತನ್ಯ ಸಂಚಾರವಾಯಿತು. ಭಾವೋದ್ವೇಗದ ಸಾಗರದಲ್ಲಿ ಲೀನನಾಗಿ ನಾನು ನನ್ನನ್ನೂ ಭಗವಂತನನ್ನೂ ಇಬ್ಬರನ್ನೂ ಕಾಣದಾದೆನು. ಆಧ್ಯಾತ್ಮಿಕ ಆನಂದಾನುಭವ ಮತ್ತು ಗಾಢವಾದ ಭಾವೋದ್ವೇಗಗಳಿಗೆ ಐಹಿಕದ ಹೋಲಿಕೆ ಸಿಗಲಾರದು. ಆದ್ದರಿಂದ ಅಂತಹ ಭಾವನೆಗಳಿಗೆ ಅಭಿವ್ಯಕ್ತಿ ಕೊಡುವುದು ತುಂಬ ಕಷ್ಟಕರವಾದದ್ದು. ನಾರದ ಮುನಿಗಳ ಮಾತುಗಳಲ್ಲಿ ನಾವು ಅಂತಹ ಭಾವೋದ್ವೇಗದ ಹೊಳಹನ್ನು ಮಾತ್ರ ಪಡೆಯಬಹುದು. ದೇಹದ ಅಥವಾ ಇಂದ್ರಿಯಗಳ ಪ್ರತಿಯೊಂದು ಭಾಗವೂ ಅದರದೇ ಆದ ನಿರ್ದಿಷ್ಟ ಕಾರ್ಯವನ್ನು ಹೊಂದಿದೆ. ಭಗವಂತನನ್ನು ಕಂಡ ಬಳಿಕ ಆ ಎಲ್ಲ ಇಂದ್ರಿಯಗಳು ಭಗವಂತನಿಗೆ ಸೇವೆ ಸಲ್ಲಿಸುವುದರಲ್ಲಿ ಪೂರ್ಣವಾಗಿ ಜಾಗೃತವಾಗುತ್ತವೆ. ಏಕೆಂದರೆ ಮುಕ್ತ ಸ್ಥಿತಿಯಲ್ಲಿ ಇಂದ್ರಿಯಗಳು ಭಗವಂತನ ಸೇವೆ ಮಾಡುವುದರಲ್ಲಿ ಸಂಪೂರ್ಣವಾಗಿ ದಕ್ಷವಾಗುತ್ತವೆ. ಅಂತೆಯೇ ಆ ದಿವ್ಯ ಭಾವೋದ್ವೇಗದಲ್ಲಿ ಹೇಗಾಗುತ್ತದೆ ಎಂದರೆ ಇಂದ್ರಿಯಗಳು ಭಗವಂತನಿಗೆ ಸೇವೆ ಸಲ್ಲಿಸಲು ಪ್ರತ್ಯೇಕವಾಗಿ ಚೈತನ್ಯಭರಿತವಾಗುತ್ತವೆ. ಹೀಗಾಗಿ ನಾರದ ಮುನಿಗಳು ತಮ್ಮನ್ನೂ ಭಗವಂತನನ್ನೂ ಏಕಕಾಲಕ್ಕೆ ಕಾಣುವುದರಲ್ಲಿ ತಮ್ಮನ್ನೇ ಕಳೆದುಕೊಂಡರು. ಶ್ಲೋಕ ಹದಿನೆಂಟು. ರೂಪಂ ಭಗವತೋ ಯತ್ತನ್ಮನಃ ಕಾಂತಂ ಶುಚಾಪಹಂ ಅಪಶ್ಯನ್ ಸಹಸೋತ್ತಸ್ಥೇ ವೈಕ್ಲವ್ಯಾದ್ ದುರ್ಮನಾ ಇವ. ಅನುವಾದ: ಭಗವಂತನ ದಿವ್ಯ ರೂಪವು ಮನದ ಬಯಕೆಗಳನ್ನು ತಣಿಸುತ್ತದೆ, ಒಮ್ಮೆಗೇ ಮಾನಸಿಕ ವೈರುಧ್ಯಗಳನ್ನು ತೊಡೆದು ಹಾಕುತ್ತದೆ. ಆ ರೂಪವನ್ನು ಕಳೆದುಕೊಂಡು ಉದ್ವಿಗ್ನನಾಗಿ ತಕ್ಷಣ ಎದ್ದು ನಿಂತೆ. ತನ್ನ ಇಷ್ಟವನ್ನು ಕಳೆದುಕೊಂಡವರಿಗೆಲ್ಲ ಅದು ಸಾಮಾನ್ಯವಷ್ಟೇ. ಭಗವಂತ ರೂಪರಹಿತನಲ್ಲ ಎಂಬುದು ನಾರದ ಮುನಿಗಳ ಅನುಭವಕ್ಕೆ ಬಂದಿದೆ. ಆದರೆ ಭಗವಂತನ ರೂಪ ನಮ್ಮ ಐಹಿಕ ಅನುಭವದ ರೂಪಗಳಿಂದ ಸಂಪೂರ್ಣ ಭಿನ್ನವಾಗಿದೆ. ನಮ್ಮ ಜೀವಿತಾವಧಿಯ ಉದ್ದಕ್ಕೂ ನಾವು ಈ ಐಹಿಕ ಜಗತ್ತಿನಲ್ಲಿ ವಿಭಿನ್ನ ರೂಪಗಳನ್ನು ನೋಡುತ್ತಾ ಹೋಗುತ್ತೇವೆ. ಆದರೆ ಅವುಗಳಲ್ಲಿ ಯಾವುದೂ ಮನಸ್ಸಿಗೆ ತೃಪ್ತಿ ಕೊಡಲು ಸಮರ್ಥವಾಗಿಲ್ಲ. ಅಲ್ಲದೆ ಅವುಗಳಲ್ಲಿ ಯಾವುದೂ ಮನೋವೈಕಲ್ಯವನ್ನು ನಾಶ ಮಾಡಲಾರದು. ಭಗವಂತನ ದಿವ್ಯ ರೂಪದ ವಿಶೇಷ ಲಕ್ಷಣಗಳು ಕೆಲವು ಇವೆ. ಒಮ್ಮೆ ಆ ರೂಪವನ್ನು ಕಂಡವನು ಬೇರೆ ಯಾವುದರಿಂದಲೂ ತೃಪ್ತಿ ಪಡಲಾರ. ಐಹಿಕ ಜಗತ್ತಿನ ಯಾವ ರೂಪವೂ ಮುಂದೆಂದೂ ದೃಷ್ಟಾರನನ್ನು ತೃಪ್ತಿಪಡಿಸಲಾರವು. ಆ ಭಗವಂತ ರೂಪರಹಿತ ಅಥವಾ ನಿರ್ಗುಣನಾಗಿದ್ದಾನೆ ಎಂದರೆ ಅವನು ಯಾವುದೇ ಐಹಿಕ ಸಮಾನ ರೂಪವನ್ನು ಹೊಂದಿಲ್ಲ ಅಥವಾ ಯಾವುದೇ ಐಹಿಕ ವ್ಯಕ್ತಿತ್ವದಂತೆ ಇಲ್ಲ ಎಂದೇ ಅರ್ಥ. ಆಧ್ಯಾತ್ಮಿಕ ಜೀವಿಗಳಾಗಿ ನಮಗೆ ಭಗವಂತನ ದಿವ್ಯ ರೂಪದೊಂದಿಗೆ ಶಾಶ್ವತ ಸಂಬಂಧ ಇದೆ. ನಾವು ಜನ್ಮ ಜನ್ಮಾಂತರಗಳಲ್ಲಿ ಭಗವಂತನ ಆ ರೂಪಕ್ಕಾಗಿ ಹುಡುಕುತ್ತಿರುತ್ತೇವೆ. ಐಹಿಕ ಸಾಂತ್ವನದ ಬೇರೆ ಯಾವುದೇ ರೂಪಗಳಿಂದ ನಾವು ತೃಪ್ತರಾಗಲಾರೆವು. ನಾರದ ಮುನಿಗಳು ಇದರ ಹೊಳಹನ್ನು ಪಡೆದಿದ್ದರು. ಆದರೆ ಮತ್ತೆ ಅದನ್ನು ಕಾಣಲಾಗದೆ ಉದ್ವಿಗ್ನರಾಗಿ ತಕ್ಷಣ ಅದನ್ನು ಹುಡುಕಲು ಎದ್ದು ನಿಂತರು.
ನಾವು ಜನ್ಮ ಜನ್ಮಾಂತರಗಳಲ್ಲಿ ಯಾವುದನ್ನು ಬಯಸುತ್ತೇವೆಯೋ ಅದನ್ನು ನಾರದ ಮುನಿಗಳು ಪಡೆದಿದ್ದರು. ಮತ್ತೆ ಭಗವಂತನ ದರ್ಶನವನ್ನು ಕಳೆದುಕೊಂಡಿದ್ದು ಅವರಿಗೆ ದೊಡ್ಡ ಆಘಾತವೇ ಆಗಿತ್ತು.